ಎಲ್ಲರಿಗೂ ನಮಸ್ತೆ. ನಾನು ಈ ವಿಡಿಯೋ ಮಾಡ್ತಿರೋ ಕಾರಣನೇ ದರ್ಶನ್ ಸರ್ ಸಲುವಾಗಿ. ರೀಸೆಂಟ್ ಆಗಿ ಒಂದು ಸ್ಟೋರಿ ಹಾಕಿದ್ದೆ, ಅದರಲ್ಲಿ ನಾನು ದರ್ಶನ್ ಸರ್ನ ಸಪೋರ್ಟ್ ಮಾಡ್ತೀನಿ ಅಂತ ಇತ್ತು. ಅದಕ್ಕೆ ತುಂಬಾ ಜನ ನೆಗೆಟಿವ್ ಕಮೆಂಟು, ಪಾಸಿಟಿವ್ ಕಮೆಂಟು, ನಿಮ್ನ ಅನ್ಫಾಲೋ ಮಾಡ್ಬಿಡ್ತೀನಿ ಅಂತ ಎಲ್ಲ ಇತ್ತು. ದಯವಿಟ್ಟು ಅನ್ಫಾಲೋ ಮಾಡಿ, it doesn't matter to me. ಯಾಕೆ ಅಂದ್ರೆ ನನಗೆ ಕಷ್ಟ ಅಂತ ಇದ್ದಾಗ, ಹೆಲ್ಪ್ ಬೇಕಾದಾಗ ನಂಗೆ ದರ್ಶನ್ ಸರೇ ಹೆಲ್ಪ್ ಮಾಡಿದ್ದು, ನೀವು ಮಾಡಿಲ್ಲ. ಸೊ ನಂಗೆ ಆ ಕರ್ಟಸಿ ಇದೆ. ಸಿ, ಎಲ್ಲಕ್ಕಿಂತ ಮೇಲೆ ಲಾ ಇದೆ, ಪೊಲೀಸ್ ಇದಾರೆ, ಜಡ್ಜ್ಗಳಿದ್ದಾರೆ. ಸೊ ತಪ್ಪಾಗಿದ್ರೆ ಶಿಕ್ಷೆ ಆಗೇ ಆಗತ್ತೆ. ನಾವು ಯಾರು ಅದನ್ನ ನಿಲ್ಸಕ್ ಆಗದೇ ಇಲ್ಲ. ಇವನ್ ಕಮಿಷನರು ಅದನ್ನ ಹೇಳಿದ್ರು, ಸ್ವಲ್ಪ ಪೇಷನ್ಸ್ ಆಗಿರಿ, ಎಲ್ಲ ಗೊತ್ತಾಗತ್ತೆ ಅಂತ. ಸಪೋರ್ಟ್ ಅಂದ್ರೆ ನಾವು ಅವ್ರ ಬದಲು ನಾವು ಜೈಲ್ಗೆ ಹೋಗ್ಬೇಕು ಅಥವಾ ಪೊಲೀಸ್ ಸ್ಟೇಷನ್ ಮುಂದೆ ಹೋಗಿ ಗಲಾಟೆ ಮಾಡ್ಬೇಕು ಅಂತ ಯಾರಿಗೂ ಹೇಳ್ತಾ ಇಲ್ಲ. ಸಪೋರ್ಟ್ ಅಂದ್ರೆ ಅವರು ಆಚೆ ಇದ್ದಾಗ ತುಂಬಾ ಜನ ಅವರಿಂದ ಬೆನಿಫಿಟ್ ತಗೊಂಡಿದ್ದಾರೆ. ಪ್ರಮೋಷನ್ಸ್ ಇರ್ಬೋದು, ಕ್ಯಾಂಪೇನಿಂಗ್ ಇರ್ಬೋದು, ರೀಲ್ಸ್ ಅಲ್ಲಿ ಇರ್ಬೋದು, ಲೆಕ್ಕನೇ ಇಲ್ಲ. ಅವರಿಂದ ಎಷ್ಟು ಬೆನಿಫಿಟ್ ಸಿಕ್ಕಿದೆ ಅಂದ್ರೆ ಎಲ್ಲಾರ್ಗು ಸಾವಿರಾರು ಜನಕ್ಕೆ ಕೆಲಸ ಸಿಗ್ತಾ ಇತ್ತು ಮೂವಿಗಳಿಂದ. ಸೊ ನಾ ಹೇಳ್ತಾ ಇದ್ರೆ ಅದು ಆ, ಹೇಳಕ್ಕೆ ಆಗಲ್ಲ, ಅಷ್ಟು ಮಾಡ್ಬಿಟ್ಟಿದ್ದಾರೆ. ಸೊ ಅಟ್ಲೀಸ್ಟ್ ಅದಕ್ಕೋಸ್ಕರ ಆದ್ರೂ ಸ್ಟ್ಯಾಂಡ್ ವಿತ್ ಹಿಮ್, ಅವ್ರ ಫ್ಯಾಮಿಲಿ ಜೊತೆ, ಅವ್ರ ಮಗನ್ ಜೊತೆ. ಸುಮ್ನೆ ಮೆಸೇಜ್ ಮಾಡೋದಲ್ಲ, ಸುಮ್ನೆ ವಿಡಿಯೋ ಮಾಡೋದಲ್ಲ. ಇವನ್ ರೇಣುಕಾ ಸ್ವಾಮಿ ತಗೊಂಡ್ರು ಅವನು ಕಟ್ಟಡ ಕೆಲಸನೇ ಮಾಡಿರೋದು. ಅವನ್ ಜೀವ ಹೋಗಿರೋದಕ್ಕೆ ಅವನಿಗೆ ಸಪೋರ್ಟ್ ಜಾಸ್ತಿ ಸಿಗ್ತಾ ಇದೆ. ಹಂಗಂತ ಇವಾಗ ದರ್ಶನ್ ಸರ್ ಈ ತರ ಸಿಚುವೇಶನ್ ಅಲ್ಲಿ ಇದಾರೆ ಅಂತ ನಾವು ಸಪೋರ್ಟ್ ಮಾಡಬಾರ್ದ? ಮಾಡ್ಬೇಕು. ಫ್ಯಾನ್ಸ್ ಬಗ್ಗೆನೂ ಬೈತಾ ಇದಾರೆ ಎಷ್ಟೊಂದ್ ಜನ, ವಿಡಿಯೋಸ್ ಎಲ್ಲ ನೋಡಿದೆ. ಸಿ, ಟಿವಿಯಲ್ಲಂತೂ ಇರಿಟೇಷನ್ ಆಗ್ಬಿಟ್ಟಿದೆ, ಯಾಕಂದ್ರೆ ಟ್ವೆಂಟಿ ಫೋರ್ ಅವರ್ಸ್ ಅದನ್ನೇ ತೋರಿಸ್ತಾ ಇದಾರೆ. ಇವನ್ they know that ಅವ್ರ ಬಗ್ಗೆ ಮಾತಾಡಿದ್ರೆ ಅವ್ರಿಗೂ ಬೆನಿಫಿಟ್ ಇದೆ ಅಂತ. ಸಿ, ಅಲ್ಲೂ ಅವ್ರು ಬೆನಿಫಿಟ್ ತಗೊಂತಾ ಇದಾರೆ. ಇದನ್ನೇ ನಾನು ಹೇಳ್ತಾ ಇರೋದು, ಎಲ್ಲಾ ಕಡೆ ಅವ್ರು ಬೆನಿಫಿಟ್ ತಗೊಂತೀರ, ಬಟ್ ಅವ್ರ ಕಷ್ಟದಲ್ಲಿರುವಾಗ ಯಾರು ಮುಂದೆ ಬಂದು ಮಾತಾಡಲ್ಲ ಅಲ್ವಾ? ಅದೇ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಸುಮ್ನೆ ಅವ್ರಿದ್ದಾಗ ಬಾಸು, ಅಣ್ಣ, ಸರು ಅನ್ಕೊಂಡು ಅವ್ರ ಮುಂದೆ ಕೈ ಕಟ್ಕೊಂಡು ನಿಂತ್ಕೊಳ್ಳೋದಲ್ಲ. ನಾವು ಕಷ್ಟ ಇದ್ದಾಗೂ ಹಂಗೆ ಇರ್ಬೇಕು. ಅದೇ ರಿಯಲ್ ಫ್ಯಾನ್ಸ್. Thank you.